ತಾಳಿಕೋಟೆ ಪಟ್ಟಣದಲ್ಲಿ ಶ್ರೀ ಹೇಮರೆಡ್ಡಿ ಮಲ್ಲಮ್ಮನ ಪುರಾಣ ಕಾರ್ಯಕ್ರಮಕ್ಕೆ ಚಾಲನೆ ಅದ್ಧೂರಿಯಾಗಿ ನೀಡಲಾಯಿತು. ಮಹಾಶಿವಶರಣೆ ಶ್ರೀ ಹೇಮರೆಡ್ಡಿ ಮಲ್ಲಮ್ಮನ ಆರ್ನೂರ ಮೂವತ್ತನೇ ಜಯಂತ್ಯೋತ್ಸವದ ಅಂಗವಾಗಿ ಹೇಮರೆಡ್ಡಿ ಮಲ್ಲಮ್ಮ ದೇವಸ್ಥಾನದ ಆವರಣದಲ್ಲಿ ಪುರಾಣ ಹಮ್ಮಿಕೊಳ್ಳಲಾಗಿತ್ತು.
ಈ ಬುಕ್ಕಿಗೆ ಅನುಕೂಲ ಮಾಡಿ ಕೊಟ್ಟಿಯಪ್ಪ ಅಂತಂದಾಗ ಈ ಬುಕ್ಕಕ್ಕ ನಿನ್ನ ಹೆಸರು ಇಡ್ತಾನಂದನ್ರಿ ಅವ ಕವಿ. ಯಾಕ ಜಡರಿ ಅದು ಮಾತಾಡೋದಲ್ಲ ಬುಕ್ಕ. ಆ ಕವಿ ವಿದ್ಯಾ ವಾಚಸ್ಪತಿ ಅಂತ ಕರೀತಾರ ತಾಯಿ ಅಂದರೆ ಅವನ ಹೆಸರೇನಿವ? ವಿದ್ಯಾ ವಾಚಸ್ಪತಿ.
ಹತ್ತು ದಿನಗಳ ಕಾಲ ನಿರಂತರ ಪುರಾಣ ನಡೆಯುತ್ತೆ. ಸಮಾರಂಭದ ಸಾನ್ನಿಧ್ಯ ವಹಿಸಿದ ಜ್ಯೋತಿಷ್ಯ ರತ್ನ ರಾಮಲಿಂಗಯ್ಯ ಮಹಾಸ್ವಾಮಿಗಳು ಆಶೀರ್ವಚನ ನೀಡಿದ್ರು. ಕಾರ್ಯಕ್ರಮದಲ್ಲಿ ಶ್ರೀ ಹೇಮರೆಡ್ಡಿ ಮಲ್ಲಮ್ಮ ಅಸೋಸಿಯೇಷನ್ ಉಪಾಧ್ಯಕ್ಷ ಎಚ್ ಎಸ್ ಪಾಟೀಲ್, ಪ್ರಧಾನ ಕಾರ್ಯದರ್ಶಿ ಪ್ರಭುಗೌಡ ಮದರಕಲ್ಲ, ಹಿರಿಯರಾದ ಸಿಎನ್ ಹಿರೇಮಠ, ಎಸ್ಎಂ ಬೇನಾಳಮಠ, ಶರಣೆ ಶಾಂತಮ್ಮ ಕೋಳೂರ, ಕಾಶಿಬಾಯಿ ಅಮ್ಮನವರು, ಬಿಆರ್ ಪೊಲೀಸ್ ಪಾಟೀಲ ಸೇರಿದಂತೆ ಅನೇಕ ಭಕ್ತಾದಿಗಳು ಭಾಗಿಯಾಗಿದ್ರು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.